ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ channapatna ತಾಲೂಕು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಬಾಲಕರ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ 79ನೇ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಶಾಸಕರಾದ CPYogeshwar ಭಾಗವಹಿಸಿ ಪ್ರಜಾ ಟಿವಿ ಜಿಲ್ಲಾ ವರದಿಗಾರ ಅರ್ಕೇಶ್ ಅವರನ್ನು ಸನ್ಮಾನಿಸಲಾಯಿತು ಹಾಗೂ ದಶವಾರ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿ ಸಹಾಯಕ ಲೋಕೇಶ್ ರವರನ್ನು ಸನ್ಮಾನಿಸಿದರು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ. ಮರಿಗೌಡ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಅಧ್ಯಕ್ಷ HM Nagesh ರವರು ಅತಿ ಹೆಚ್ಚು ಅಂಕ ಗಳಿಸಿದ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಾಸೇಲ್ ಅಲಿಖಾನ್, ತಾಲೂಕು ಬಮೂಲ್ ಅಧ್ಯಕ್ಷ ಎಸ್ ಲಿಂಗೇಶ್ ಕುಮಾರ್, ತಾಲೂಕು ಗ್ಯಾರಂಟಿ ಅಧ್ಯಕ್ಷ ರಂಗನಾಥ್, ಉಪಾಧ್ಯಕ್ಷ SC Shekhar, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ SR Pramod, Kannada Sahitya Parishat ಅಧ್ಯಕ್ಷ BT Nagesh, ಸ್ಥಾಯಿ ಸಮಿತಿಯ ಅಧ್ಯಕ್ಷ ಕೋಟೆ ಚಂದ್ರಶೇಖರ್, ತಹಸೀಲ್ದಾರ್ ಗಿರೀಶ್, DYSP ಗಿರಿ, ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಸಂದೀಪ್, ಪೌರಾಯುಕ್ತ ಮಹೇಂದ್ರ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಇರಲಿ ಅಂತ ಹೇಳಿ ಕೋರ್ಕೊಳ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ ಮೂಲಕವಾಗಿ ಇವರಿಗೆ ಅಭಿನಂದಿಸೋಣ. ಧನ್ಯವಾದಗಳನ್ನು ತಿಳಿಸ್ತಾ ಮುಂದಿನ
GFC NCC senior ತಂಡ ಅನುಷಾ ನೇತೃತ್ವದಲ್ಲಿ ಅತಿ ಉತ್ಸುಕತೆಯಿಂದ ಆಕರ್ಷಣೀಯವಾದಂಥ ದಿಟ್ಟ ನಡಿಗೆಯೊಂದಿಗೆ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಮುನ್ನಡೆಸ್ತಾ ಇದ್ದಾರೆ. ಮತ್ತೊಂದು ತಂಡವಾಗಿ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸೀನಿಯರ್ ತಂಡದ ಕ್ಯಾಪ್ಟನ್ ಸಿದ್ದಗಂಗಪ್ಪವರ ನೇತೃತ್ವದಲ್ಲಿ ಆಕರ್ಷಣೀಯವಾದಂಥ NCC senior ತಂಡ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಮುನ್ನಡೆಸ್ತಾ ಇದ್ದಾರೆ. ಮತ್ತೊಂದು ತಂಡವಾಗಿ GFC ತಂಡದ ಕ್ಯಾಪ್ಟನ್ ಆಗಿ ಸುಪ್ರೀತ್, ರೋವರ್ಸ್ ರೇಂಜರ್ಸ್ ತಂಡದ ಕ್ಯಾಪ್ಟನ್ ಆಗಿ ತಂಡಗಳನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಮುನ್ನಡೆಸಿಕೊಂಡು ತಂಡಕ್ಕೆ ಧ್ವಜವಂದನೆ ಸಲ್ಲಿಸ್ತಾ ಮುನ್ನಡೆಸ್ತಾ ಇದ್ದಾರೆ. ಮತ್ತೊಂದು ತಂಡವಾಗಿ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಭಾರತ್ ಸೇವಾದ ತಂಡವಾಗಿ ಭಾಗವಹಿಸಿ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಇದೆ. ಮತ್ತೊಂದು ಈ ಸಂದರ್ಭದಲ್ಲಿ ಮುತ್ತು ಸೃಜನ್ GJ ಹಾಗೆ ಗೈಡ್ ತಂಡ MDS ಗೆಲಕೆ GHS MDRS guide ತಂಡ ನೇತೃತ್ವವನ್ನು ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಮೌಲ್ಯಶ್ರೀ ಯೋಗೇಶ್ವರಿ ಹಿಂಬಾಲಿಸಿಕೊಂಡು ಬರ್ತಕ್ಕಂಥ ತಂಡ ನಗರದ ಪ್ರತಿಷ್ಠಿತ ಶಾಲೆ ಸೆಂಟ್ ಆನ್ಸ್ ಶಾಲೆಯ ಮಕ್ಕಳ ಅವರಿಗೆ ಧನ್ಯವಾದಗಳು. ಮತ್ತೊಂದು ತಂಡವಾಗಿ BJL ಶಾಲೆ 5ನೇ ಅಡ್ಡರಸ್ತೆ ಕುವೆಂಪು ನಗರ್ ಅವರ ತಂಡದ BJL ಶಾಲೆಯ ಮಕ್ಕಳು ಈ ಅತಿಥಿಗಳಿಗೆ ಗೌರವ ತಂಡ ಮುನ್ನಡೆಸಿಕೊಂಡು ಹೋಗ್ತಕ್ಕಂಥ ಶ್ರೇಯಾ ಬಿ ಗೌಡ ಅವರಿಗೆ ಧನ್ಯವಾದಗಳು. ಮತ್ತೊಂದು ನಗರದ ಶಾಲೆ ಶಿಸ್ತಿನಿಂದ ಅತಿ ಗೌರವವಂದನೆ, ಅತಿಥಿಗಳಿಗೆ ಗೌರವವಂದನೆ ಸಲ್ಲಿಸ್ತಾ ತಂಡವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತೊಂದು ತಂಡವಾಗಿ SSC channapatna ಸಾರ್ವಜನಿಕ ಒಕ್ಕಲಿಗರ ಸಂಘದ ಸಾರ್ವಜನಿಕ ಪ್ರೌಢಶಾಲೆ ವಿಭಾಗದ ಸುಭಾಷ್ ಅಂತ ಒಂದು ಪಥಸಂಚಲನ ನೀಡ್ತಾ ಅತಿ ಶಿಸ್ತಿನಿಂದ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ತಂಡವನ್ನು ಮುನ್ನಡೆಸಿಕೊಂಡು ಹೋಗ್ತಾ ತಂಡದ ಮಕ್ಕಳಿಂದ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಶ್ರೇಯಸ್ ವಿಜಯ್ ತಂಡದ ಗೌರವವನ್ನು ಸಲ್ಲಿಸ್ತಾ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಮತ್ತೊಂದು ತಂಡವಾಗಿ ಆಲ್ ಅಮೀನ್ ಗರ್ಲ್ಸ್ ಶಾಲೆ ಕಲಾನಗರ, ಆಲ್ ಅಮೀನ್ ಗರ್ಲ್ಸ್ ಶಾಲೆ ಕಲಾನಗರ್ ತಂಡದಿಂದ ಆಕರ್ಷಣವಾದ ಪಥಸಂಚಲನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅತಿಥಿಗಳಿಗೆ ಗೌರವ. ಇದರ ಗುರುಗಳು ಪ್ರದೀಪ್ ಕುಮಾರ್ ಇವರ ನೇತೃತ್ವದ ಧನ್ವಿತಾ ಖುಷಿ ಎಂಬ ತಂಡದ ಮಕ್ಕಳಿಂದ ಅತಿಥಿಗೆ ಗೌರವವಂದನೆ ಸಲ್ಲಿಸ್ತಾ ತಂಡವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇಂಡಿಯನ್ public ಶಾಲೆ ಧನ್ವಿತಾ ಖುಷಿ ಸಾರಾ ಎಂಬ ವಿದ್ಯಾರ್ಥಿಗಳ ಆಕರ್ಷಣವಾದ ಪಥಸಂಚಲನ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ತಂಡ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಹಬ್ಬಗಳ ಆಚರಣೆ ಸಮಿತಿ ಪರವಾಗಿ ಧನ್ಯವಾದಗಳು. ಮುಖ್ಯವಾಗಿ ನಗರದ ಮಂಗಳವಾರಪೇಟೆ ಶಾಲೆ ಬಸವನಗುಡಿ ಅಂತ ಹೇಳಿ ಹೆಸರು ಪ್ರಖ್ಯಾತಿಯಾಗಿರ್ತಕ್ಕಂಥ ಶಾಲೆ ಹೆಣ್ಣು ಮಕ್ಕಳಿಂದ JSS Mangalarapete ಪ್ರಾರ್ಥನಾ ಲಾವಣ್ಯ ಎಂಬ ವಿದ್ಯಾರ್ಥಿಗಳಿಂದ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ತಂಡವನ್ನು ಮುನ್ನಡೆಸಿಕೊಳ್ತಾರೆ. ಮತ್ತೊಂದು ತಂಡವಾಗಿ ಈ ನಮಗೆ 3 ದಿನಗಳ ಕಾಲ ವಾದ್ಯಗೋಷ್ಠಿ ತಂಡವನ್ನು ನೀಡಿರ್ತಕ್ಕಂಥ ಶಾಲೆ MDRS Pramod Gowda ಎಂಬ ನೇತೃತ್ವ ಮೇಜಸ್ಟಿಕ್ದೊಂದಿಗೆ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾನೆ. ಹಾಗೆ ಈ ಒಂದು ನಮಿತ್ KS ನಮಗೆ 3 ದಿನಗಳ ಕಾಲ ಸತತವಾಗಿ ಈ ಅಭ್ಯಾಸಕ್ಕೆ ಎಡೆ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಇರ್ತಕ್ಕಂಥ MDRS ಶಾಲೆಯ ಪ್ರಾಂಶುಪಾಲರಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಡಾಕ್ಟರ್ BR Ambedkar ಅವರ ಭಾವಚಿತ್ರದೊಂದಿಗೆ ಮೆರವಣಿಗೆ. ಈ ಒಂದು ವ್ಯವಸ್ಥೆಯನ್ನು ನಗರಸಭಾ.